ನಮ್ಮಲ್ಲಿ ಎಷ್ಟೋ ಜನ ಒಳ್ಳೆಯ ಗುರುಗಳು ಸಿಕ್ಕಾಗ ಮಾಡುವ ಅತಿ ದೊಡ್ಡ ತಪ್ಪೇ ಇದು. ಗುರು ನಿಮಗೆ ಎಲ್ಲಿವರೆಗೂ ಬೇಕು ಅಂದರೆ, ಹೀಗೆ ನೋಡ್ರಪ್ಪ ಅಲ್ಲಿ ದೀಪ ಹುರಿತಾ ಇದೆ, ನೋಡ್ರಪ್ಪ ಅಲ್ಲಿ ದೀಪದ ಸ್ತಂಭ ಇದೆ, ಅಲ್ಲಿ ಬೆಳಕಿದೆ ಅಂತ ತೋರಿಸಿದಾಗ ಗುರುಗಳು ತೋರಿಸಿದ ಕಡೆ ಹೋಗುವುದು ನಿಮ್ಮ ಕೆಲಸವಾಗಬೇಕೇ ಹೊರತು ತೋರಿಸಿದ ಬೆರಳಿಗೆ ಪೂಜೆ ಮಾಡ್ಕೊಂಡು ಕೂತ್ಕೊಳ್ಬೇಡಿ ಅಂತ ಒಬ್ಬ ನಿಜವಾದ ಗುರು ಹೇಳ್ತಾನೆ. ಇದು ಬಹಳ ಮುಖ್ಯ. ನಾವೆಲ್ಲ ಏನು ಮಾಡ್ತೀವಿ, ಕೆಲವೊಮ್ಮೆ ವ್ಯಕ್ತಿ ಪೂಜೆ ಮಾಡ್ತೀವಿ. ಹೌದು, ಗುರುಗಳಿಗೆ ಏನು ಗೌರವ ಕೊಡಬೇಕು, ಗುರುಗಳಿಗೆ ಏನು ಒಂದು ದೊಡ್ಡ ಸ್ಥಾನ ಕೊಡಬೇಕು, ಅದು ಕೊಟ್ಟೇ ಕೊಡಬೇಕು, ಭಗವಂತನಿಗೆ ಕೊಟ್ಟಷ್ಟೇ ಅದು ಸಮ. ಆದರೆ ಆ ಗುರುಗಳಿಗೆ ಪೂಜೆ ಮಾಡಿಕೊಂಡು ಗುರುಗಳಿಗೆ ಪಾದಸೇವೆ ಮಾಡಿಕೊಂಡೇ ಕೂತ್ಕೊಳ್ಳೋದು ನಿಮ್ಮ ಜೀವನದ ಗುರಿಯಲ್ಲ. ಗುರುಗಳು ಕೇವಲ ಆ ದಾರಿಯನ್ನು ತೋರಿಸ್ತಾರೆ. ಓಹೋ ನೋಡ್ರಪ್ಪ ಅಲ್ಲಿ ಬೆಳಕಿದೆ ಅಂತ ತೋರಿಸ್ತಾರೆ. ಅಯ್ಯೋ ನಮಗೆ ಬೆಳಕು ತೋರಿಸಿದ ಗುರು ಅನ್ನುವ ಕೃತಜ್ಞತೆ ಇರಲಿ, ಆದರೆ ಅಲ್ಲೇ ಗುರುಗಳು ಪಾದ ಸೇವೆ ಮಾಡ್ಕೊಂಡು ಅಲ್ಲೇ ಕೂತ್ಕೊಳ್ಬೇಡಿ. ಹಾಗೆ ಗುರುಗಳು ತೋರಿಸಿದ ಮಾರ್ಗದಲ್ಲಿ ನಡಿಬೇಕು. ಈಗ ಒಂದು ಸತ್ಸಂಗ ನಡೀತಾ ಇತ್ತು, ಅಲ್ಲೊಬ್ಬ ಭಕ್ತ ಮೇಲೆದ್ದ. ಒಂದು ದೇವಸ್ಥಾನದಲ್ಲಿ ಸತ್ಸಂಗ ನಡೀತಾ ಇತ್ತು. ಒಬ್ಬ ಭಕ್ತ ಎದ್ದು ಹೇಳ್ದ ಗುರುಗಳಿಗೆ, ಗುರುಗಳೇ, ನಿಜವಾಗಲೂ ಕೂಡ ಒಬ್ಬ ಸಾಧನೆಯ ಹಾದಿಯಲ್ಲಿರತಕ್ಕಂಥವನಿಗೆ ಒಬ್ಬ ಜೀವಂತ ಗುರುವಿನ ಅವಶ್ಯಕತೆ ಬೇಕೇ ಬೇಕು. ಇಲ್ಲದೆ ಹೋದರೆ ಅವನು ಸಾಧನೆಯ ಹಾದಿಯಲ್ಲಿ ಮುಂದುವರಿಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ಒಬ್ಬ ಸಾಧನೆಯ ಹಾದಿಯಲ್ಲಿರುವವನಿಗೆ ಏನೇನೋ ಪ್ರಶ್ನೆಗಳು, ಏನೇನೋ ಒಂದಷ್ಟು ಕ್ಲಿಷ್ಟತೆಗಳು ಬಂದೇ ಬರ್ತವೆ. ಅದನ್ನು ಸರಿದೂಗಿಸ್ಲಿಕ್ಕೆ, ನಿವಾರಣೆ ಮಾಡಲಿಕ್ಕೆ ಒಬ್ಬ ಗುರು ಬೇಕು, ಒಬ್ಬ ಜೀವಂತ ಗುರು ಬೇಕು. ಇಲ್ಲ ಅಂದರೆ ಒಬ್ಬ ಸಾಧನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಒಬ್ಬರು ಭಕ್ತರು ಎದ್ದು ಹೇಳಿದ್ರು. ಅದಕ್ಕೆ ಗುರುಗಳು ಹೇಳಿದ್ರು, ಆಯ್ತಪ್ಪ ಕೂತ್ಕೋ, ನಾನು ಇದಕ್ಕೊಂದಷ್ಟು ವಿಚಾರಗಳನ್ನು ಹೇಳ್ತೀನಿ, ಕೂತ್ಕೋ, ಒಳ್ಳೆ ಪ್ರಶ್ನೆ ಕೇಳಿದೆ ಅಂತ ಹೇಳಿ ಗುರುಗಳು ಏನು ಮಾಡಿದ್ರು, ತಕ್ಷಣ ಅವರು ತೋರು ಬೆರಳನ್ನು ನೀಡಿ, ಅಂದರೆ ತೋರು ಬೆರಳನ್ನು ತೋರಿಸಿ, ಓ ನೋಡಿ ಅಲ್ಲಿ ಅಲ್ಲಿ ದೂರ ನೋಡಿ, ಎಲ್ಲ ನೋಡಿ, ಅಲ್ಲಿ ಅಲ್ಲಿ ಒಂದು ದೀಪದ ಸ್ತಂಭ ಇದೆ, ದೊಡ್ಡ ದೀಪದ ಸ್ತಂಭ ದೇವಸ್ಥಾನದ ಮುಂದೆ. ಅಷ್ಟು ಒಳ್ಳೆ, ಎಷ್ಟು ಚೆನ್ನಾಗಿರೋ ದೀಪ ಉರಿತಾ ಇದೆ, ಎಷ್ಟು ದೊಡ್ಡ ದೀಪ, ಎಷ್ಟು ಪ್ರಜ್ವಲವಾಗಿ, ಎಷ್ಟು ಬಹಳ ಬೃಹದಾಕಾರದಲ್ಲಿ ದೀಪ ಹುರಿತಾ ಇದೆ ನೋಡಿ. ಆ ದೀಪಸ್ತಂಭದ ಹತ್ರ ಯಾರು ಹೋಗ್ತಾರೋ ಅವರಿಗೆ ಸಾಧನೆಗೆ ಬೇಕಾಗತಕ್ಕಷ್ಟು ಬಹಳ ದೊಡ್ಡ ಮಟ್ಟದ ಬೆಳಕು ಅವರಿಗೆ ಪ್ರಾಪ್ತವಾಗುತ್ತೆ. ಅಂದರೆ ಗುರುಗಳು ಅವರು ತೋರು ಬೆರಳನ್ನು ತೋರಿಸಿ, ಅಲ್ಲಿ ನೋಡಿ ದೀಪದ ಸ್ತಂಭ, ಅಲ್ಲಿ ದೀಪ ಹುರಿತಾ ಇದೆ ಅಲ್ವಾ, ಅಲ್ಲಿಗೆ ಯಾರು ಹೋಗ್ತಾರೋ ಅವರಿಗೆ ಅಗಾಧವಾದ ಬೆಳಕು ಸಿಗುತ್ತೆ, ಅವರ ಸಾಧನೆಗೆ ಬೇಕಾದಷ್ಟು ಎನರ್ಜಿ ಆ ದೀಪದ ಸ್ತಂಭದ ಬಳಿ ಸಿಗುತ್ತೆ ಅಂತ ತೋರು ಬೆರಳಲ್ಲಿ ತೋರಿಸಿದ್ರು. ಎಲ್ಲರೂ ಭಕ್ತರು ಎಲ್ಲ ಕೂತಿದ್ರಲ್ಲ, ಹಾಗೇ ಎಲ್ಲ ಗುರುಗಳು ಯಾವ ಕಡೆ ಬೆರಳು ತೋರಿಸ್ತಾ ಇದ್ದಾರೆ ಆ ಕಡೆ ನೋಡಿದ್ರು. ಹೌದು, ಜೋರಾಗಿ ಅದರಲ್ಲಿ ಒಬ್ಬ ಹೇಳ್ದ, ಹೌದು ಹೌದು ಗುರುಗಳೇ, ಅಲ್ಲೊಂದು ದೀಪದ ಸ್ತಂಭ ಇದೆ, ದೀಪ ಹುರಿತಾ ಇದೆ. ಎಲ್ಲರೂ ಕೂಡ ನೀವು ಪರಿಸ್ಥಿತಿಯನ್ನು ಕಲ್ಪನೆಗೆ ತಂದುಕೊಳ್ಳಿ. ಗುರುಗಳು ತಮ್ಮ ತೋರು ಬೆರಳನ್ನು ದೀಪದ ಸ್ತಂಭದ ಕಡೆ ತೋರ್ತಾ ಇದ್ದಾರೆ.
ಕೂತಿರ್ತಕ್ಕಂತಹ ಭಕ್ತರು ಒಮ್ಮೆ ದೀಪದ ಸ್ತಂಭ ನೋಡ್ತಾರೆ, ಇನ್ನೊಮ್ಮೆ ಗುರುಗಳ ಕಡೆ ನೋಡ್ತಾರೆ. ಅದರಲ್ಲೂ ಗುರುಗಳ ಬೆರಳನ್ನು ನೋಡ್ತಾ ಇದ್ದಾರೆ. ದೀಪದ ಸ್ತಂಭದ ಕಡೆ ನೋಡ್ತಾರೆ ಮತ್ತು ಗುರುಗಳ ಬೆರಳನ್ನು ನೋಡ್ತಿದ್ದಾರೆ. ಹೌದು ಹೌದು, ಅಲ್ಲಿ ದೀಪದ ಸ್ತಂಭ ಇದೆ ಅಂತ ಗುರುಗಳ ಕಡೆ ಮತ್ತೆ ಕೈ ಮುಗಿದ್ರು ಭಕ್ತರಲ್ಲ. ಆಗ ಗುರುಗಳು ನಕ್ಕು ಹೇಳ್ತಾರೆ, ಅಯ್ಯ ಹುಚ್ಚಪ್ಪಗಳಿರ, ನೀವು ನಾನು ಆ ದೀಪದ ಸ್ತಂಭದ ಕಡೆ ತೋರಿಸಿದ ಬೆರಳನ್ನೇ ನೋಡ್ತಾ ಕೂತಿದ್ದೀರಿ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇನ್ನೊಂದು ಸ್ವಲ್ಪ ಹೊತ್ತು ಹೋದ್ರೆ ಏನು ಮಾಡ್ತೀರಿ? ಅಯ್ಯೋ, ದೀಪದ ಸ್ತಂಭವನ್ನು ತೋರಿಸಿದ ಗುರುಗಳ ಈ ಬೆರಳು ನಮಗೆ ಪೂಜನೀಯ ಅಂತ ಬೇಕಾದ್ರೆ ನನ್ನ ಬೆರಳಿಗೆ ಅರಿಶಿನ ಕುಂಕುಮ ಇಚ್ಚಿ ಪೂಜೆ ಮಾಡಿಬಿಡ್ತೀರಿ ಬೇಕಾದರೆ. ಅಯ್ಯೋ ದಡ್ರ, ಅರ್ಥ ಮಾಡ್ಕೊಳ್ಳಿ. ನಮ್ಮಲ್ಲಿ ಎಷ್ಟೋ ಜನ ಒಳ್ಳೆಯ ಗುರುಗಳು ಸಿಕ್ಕಾಗ ಮಾಡುವ ಅತಿ ದೊಡ್ಡ ತಪ್ಪೇ ಇದು. ಗುರು ನಿಮಗೆ ಎಲ್ಲಿವರೆಗೂ ಬೇಕು ಅಂದರೆ, ಹೀಗೆ ನೋಡ್ರಪ್ಪ ಅಲ್ಲಿ ದೀಪ ಹುರಿತಾ ಇದೆ, ನೋಡ್ರಪ್ಪ ಅಲ್ಲಿ ದೀಪದ ಸ್ತಂಭ ಇದೆ, ಅಲ್ಲಿ ಬೆಳಕಿದೆ ಅಂತ ತೋರಿಸಿದಾಗ ಗುರುಗಳು ತೋರಿಸಿದ ಕಡೆ ಹೋಗುವುದು ನಿಮ್ಮ ಕೆಲಸವಾಗಬೇಕೇ ಹೊರತು ತೋರಿಸಿದ ಬೆರಳಿಗೆ ಪೂಜೆ ಮಾಡ್ಕೊಂಡು ಕೂತ್ಕೊಳ್ಬೇಡಿ ಅಂತ ಒಬ್ಬ ನಿಜವಾದ ಗುರು ಹೇಳ್ತಾನೆ. ಇದು ಬಹಳ ಮುಖ್ಯ. ನಾವೆಲ್ಲ ಏನು ಮಾಡ್ತೀವಿ, ಕೆಲವೊಮ್ಮೆ ವ್ಯಕ್ತಿ ಪೂಜೆ ಮಾಡ್ತೀವಿ. ಹೌದು, ಗುರುಗಳಿಗೆ ಏನು ಗೌರವ ಕೊಡಬೇಕು, ಗುರುಗಳಿಗೆ ಏನು ಒಂದು ದೊಡ್ಡ ಸ್ಥಾನ ಕೊಡಬೇಕು, ಅದು ಕೊಟ್ಟೇ ಕೊಡಬೇಕು, ಭಗವಂತನಿಗೆ ಕೊಟ್ಟಷ್ಟೇ ಅದು ಸಮ. ಆದರೆ ಆ ಗುರುಗಳಿಗೆ ಪೂಜೆ ಮಾಡಿಕೊಂಡು ಗುರುಗಳಿಗೆ ಪಾದಸೇವೆ ಮಾಡಿಕೊಂಡೇ ಕೂತ್ಕೊಳ್ಳೋದು ನಿಮ್ಮ ಜೀವನದ ಗುರಿಯಲ್ಲ. ಗುರುಗಳು ಕೇವಲ ಆ ದಾರಿಯನ್ನು ತೋರಿಸ್ತಾರೆ. ಓಹೋ ನೋಡ್ರಪ್ಪ ಅಲ್ಲಿ ಬೆಳಕಿದೆ ಅಂತ ತೋರಿಸ್ತಾರೆ. ಅಯ್ಯೋ ನಮಗೆ ಬೆಳಕು ತೋರಿಸಿದ ಗುರು ಅನ್ನುವ ಕೃತಜ್ಞತೆ ಇರಲಿ, ಆದರೆ ಅಲ್ಲೇ ಗುರುಗಳು ಪಾದ ಸೇವೆ ಮಾಡ್ಕೊಂಡು ಅಲ್ಲೇ ಕೂತ್ಕೊಳ್ಬೇಡಿ. ಹಾಗೆ ಗುರುಗಳು ತೋರಿಸಿದ ಮಾರ್ಗದಲ್ಲಿ ನಡಿಬೇಕು. ಹಾಗೆ ನಡಿದೇನೆ ಸುಮ್ಮನೆ ಕೂತ್ಕೊಳ್ಬಾರ್ದು. ಇದು ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕು. ನಿಮಗೊಂದು ವೇಳೆ ನಿಮ್ಮ ಜೀವನದಲ್ಲಿ ಒಬ್ಬ ಒಳ್ಳೆ ಗುರು ಸಿಕ್ಕಿದ್ದಾನೆ, ಅವನು ನಿಮ್ಮ ಮುಂದೆ ಎಂದಿಗೂ ಬಂದಿಲ್ಲ, ಆದರೆ ಅವನು ನಿಮ್ಮ ಮೇಲೆ ಅಗಾಧವಾದ ಪರಿಣಾಮವನ್ನು ಬೀರಿದ್ದಾನೆ. ಆದರೆ ಆ ಗುರುವನ್ನು ಪೂಜೆ ಮಾಡಿ, ಆ ಗುರುವನ್ನು ಗೌರವಿಸಿ, ಆದರೆ ಆ ಗುರುವಿನ ಪಾದಸೇವೆ ಮಾಡ್ತಾನೆ ಕೂರಬೇಡಿ. ಪಾದಸೇವೆ ಮಾಡ್ತೀರ ಮಾಡಿ, ಆದರೆ ಭಗವಂತನಿಗೆ ನಾನು ಮಾಡ್ತಿದ್ದೀನಿ ಪಾದಸೇವೆಯನ್ನು ಅನ್ನುವ ಎಚ್ಚರ ಇರಬೇಕು. ಗುರುವಿನೊಳಗಡೆ ಆ ಭಗವಂತ ನೆಲೆಸಿದ್ದಾನೆ ಎನ್ನುವ ಎಚ್ಚರ ಇರಬೇಕು. ಯಾಕಂದರೆ ಎಲ್ಲರೂ ಕೂಡ ಮಾಂಸ ಮೂಳೆ ಮಜ್ಜೆಗಳಿಂದ ಈ ಮಣ್ಣಿನಿಂದಾದ ದೇಹವನ್ನೇ ಹೊತ್ತಿದ್ದಾರೆ. ಶಿಷ್ಯನದ್ದು ಅದೇ ದೇಹ, ಗುರುವಿನದ್ದು ಅದೇ ದೇಹ. ಆದರೆ ಗುರುವಿನ ಚಾರಿತ್ರ್ಯ ಅಥವಾ ಗುರುವಿನ ವಿದ್ಯೆ ಅಥವಾ ಗುರುವಿನೊಳಗಡೆ ಇರುವ ದೈವಿಕತೆಯ ಕಾರಣಕ್ಕಾಗಿ ಅವನು ಎತ್ತರದಲ್ಲಿದ್ದಾನೆ. ಅದೊಂದು ಹೊರಟ್ರೆ ಅವನು ಸಾಮಾನ್ಯನೇ.
ಹಾಗಾಗಿ ನೀವು ಒಬ್ಬ ಗುರುವಿಗೆ ತುಂಬ ವಿಧೇಯರಾಗಿರುವುದು ಅಂದರೆ ಅದರ ಅರ್ಥ ಗುರು ಹೇಳಿದ ಮಾರ್ಗದಲ್ಲಿ ನಡೆಯೋದೇ ಆಗಿದೆ. ಗುರುಗಳು ಪಾದಸೇವೆ ಮಾಡ್ತಾ ಮೂರ್ಖರಂತೆ ಕೂತ್ಕೊಳ್ಬಾರ್ದು. ನಾನಂತೂ ಇದನ್ನು ಬಹಳ ಬಲವಾಗಿ ಹೇಳ್ತೀನಿ. ನಾನು ನಿಮ್ಮಲ್ಲಿ ಎಷ್ಟು ಪ್ರಭಾವ ಬೀರಿದ್ದೀನೋ ನನಗೆ ಗೊತ್ತಿಲ್ಲ, ಆದರೆ ನಿಮಗೊಂದು ನಿಮ್ಮ ಜೀವನದಲ್ಲಿ ಯಾವುದೇ ಬೇರೆ ಗುರು ಅಷ್ಟು ಪ್ರಭಾವ ಬೀರಿದ್ದಾರ ಅವರ ಮಾರ್ಗದಲ್ಲಿ ಹೋಗಿ ಅಥವಾ ಅವರು ತೋರಿಸಿದ ಬೆಳಕಲ್ಲಿ ಹೋಗಬೇಕು ಹೊರತು ನನಗೆ ಈ ಗುರು ಇಷ್ಟ ಅಂತ ಕೂತ್ಕೊಳ್ಬಾರ್ದು. ಆಯ್ತಲ್ಲ? ಹೀಗೆ ಒಬ್ಬ ಸಾಧನೆಯ ಹಾದಿಯಲ್ಲಿರೋನಿಗೆ ಗುರು ಮುಖ್ಯ. ಆದರೆ ಎಷ್ಟೋ ಜನ ಅಲ್ಲೇ ಯಾಕೆ ಉಳಿತಾರೆ ಅಂದರೆ ಅವರಿಗೆ ಗುರು ಮುಖ್ಯವಾಗ್ತಾನೆ ಹೊರತು ಗುರಿ ಮುಖ್ಯವಾಗಲ್ಲ. ಗುರು ನಿಮಗೆ ಬೇಕಿರುವುದು ಗುರಿಯ ಕಡೆ ಹೋಗಲಿಕ್ಕೆ. ಆದರೆ ಗುರು ಸಿಕ್ಕ ಮೇಲೆ ಗುರಿಯೇ ಮರೆತು ಹೋಯಿತು ಅನ್ನೋದಾದರೆ ಗುರುವಿನ ಮಹತ್ವವಾದರೂ ಏನು? ಒಬ್ಬ ಗುರು ಇದನ್ನೇ ಹೇಳ್ತಾನೆ, ಅಯ್ಯ ನೀನು ನನ್ನನ್ನು ಪೂಜಿಸ್ತಾ ಕೂತ್ಕೊಳ್ಬೇಡ, ನಿನ್ನ ಗುರಿಯ ಕಡೆ ಹೋಗಲಿಕ್ಕೆ ನನ್ನನ್ನು ಬಳಸಿಕೊ, ಆದರೆ ನಾನೇ ನಿನಗೆ ಅಂತಿಮ ಗಮ್ಯಸ್ಥಾನ ಅಲ್ಲ, ನನ್ನ ಮೂಲಕ ನೀನು ಎಲ್ಲಿಗೋ ಹೋಗಬೇಕಿದೆ, ನೀನು ನನ್ನ ಬಳಿ ಬಂದ ಮೇಲೆ ಎಲ್ಲಿಗೋ ಹೋಗಬೇಕು ಅನ್ನೋದನ್ನೇ ಮರೆಯೋ ಹಾಗಿಲ್ಲ. ಆ ಬೆಳಕಿನಡೆ ನಿನ್ನನ್ನು ದೂಡೋದು ನನ್ನ ಕೆಲಸ. ನಾನು ಸ್ವಯಂ ಒಂದು ಪುಟ್ಟ ಬೆಳಕು, ಆದರೆ ನಿನಗೆ ಅಗಾಧವಾದ ಬೆಳಕಿನ ಕಡೆ ಕಳಿಸೋದೇ ನನ್ನ ಕೆಲಸ. ಒಬ್ಬ ಗುರು ಹೀಗೆ ಇರ್ತಾನೆ, ಶಿಷ್ಯನನ್ನು ಎಂದಿಗೂ ಕೂಡ ಒಂದು ಕಡೆ ಕೂರಿಸೋದಿಲ್ಲ. ಒಂದು ಕಡೆ ಅಂದರೆ ದೇಹದ ಬಗ್ಗೆ ಮಾತಾಡ್ತಾ ಇಲ್ಲ ಅವನು. ನೀನು ನನ್ನನ್ನು ಮೂರ್ತಿ ಪೂಜೆ ಮಾಡ್ತಾ ಕೂತ್ಕೊಳ್ಬೇಡಪ್ಪ, ನೀನು ಗುರಿಯ ಕಡೆ ಹೊರಡು ಅಂತ. ನಿಜವಾದ ಗುರು ಹೀಗೆ ಇದ್ದಾನೆ. ಹಾಗಾಗಿ ಒಬ್ಬ ಗುರುವಿನ ಮಹತ್ವ ಈ ಕಾರಣಕ್ಕೆ ಬಹಳ ಮುಖ್ಯವಾಗುತ್ತೆ. ಆದರೆ ಆ ಗುರುವೇ ಎಷ್ಟೋ ಜನಕ್ಕೆ ಶಾಪ ಆಗ್ಬಿಟ್ಟಿರ್ತಾನೆ. ಯಾಕಂದರೆ ನೀವು ನನ್ನನ್ನು ಪಾಲಿಸಬೇಕು, ನೀವು ನನಗೆ ಪೂಜೆ ಮಾಡಬೇಕು, ನೀವು ನನ್ನನ್ನು ಕೇಳದೆ ಏನೂ ಮಾಡೋಂಗಿಲ್ಲ. ಇಲ್ಲ, ಗುರುವನ್ನು ಕೇಳದೆ ನಾನೇನು ಮಾಡಬಾರ್ದಪ್ಪ ಅನ್ನೋದು ಶಿಷ್ಯನಿಗಿರಬೇಕೇ ಹೊರತು ಗುರುವೇ ಒತ್ತಾಯ ಮಾಡೋಂಗಿಲ್ಲ, ನನ್ನನ್ನು ಕೇಳದೆ ನೀನೇನು ಮಾಡೋಂಗಿಲ್ಲ ಅಂತ ಅಲ್ವೇ? ಜೈ ಗುರುದೇವ, ಒಳ್ಳೆಯದಾಗಲಿ.